ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಶ್ಲೋಕದ ಅರ್ಥ: ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರ. ಗುರು ಸ್ವಯಂ ಬಹಿರಂಗಪಡಿಸುವ ಮಿತಿಯಿಲ್ಲದ ಬ್ರಹ್ಮ. ಆ ಪೂಜ್ಯ ಗುರುವಿಗೆ ನಮನಗಳು. ಯೋಗ ಸಂಪ್ರದಾಯದಲ್ಲಿ ವಿದ್ಯಾರ್ಥಿ ಮತ್ತು ಅವರ ಗುರುಗಳ ನಡುವಿನ ಸಂಬಂಧಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ಬ್ರಹ್ಮ, ವಿಷ್ಣು ಮತ್ತು ಶಿವ ಸಹ ಜೀವನದ ಮೂರು ಹಂತಗಳನ್ನು ಮತ್ತು ಸ್ವಯಂ ಮೂರು ಅಂಶಗಳನ್ನು ಪ್ರತಿನಿಧಿಸುತ್ತಾರೆ. ಪೂರ್ಣ ಮಂತ್ರವು ಈ ಪ್ರತಿಯೊಂದು ಹಂತಗಳನ್ನು ಅಂಗೀಕರಿಸುತ್ತದೆ. ನಂತರ ಅಂಧಕಾರ ಮತ್ತು ಅಜ್ಞಾನವನ್ನು ತೆಗೆದುಹಾಕುವ ಗುರುವಿಗೆ ಭಕ್ತಿಯನ್ನು ಹೇಳುತ್ತದೆ. ಗುರು ಎಂದರೆ ಕತ್ತಲೆಯನ್ನು ಹೋಗಲಾಡಿಸುವವನು. ಗು ಎಂದರೆ ಕತ್ತಲೆ ಮತ್ತು ರು ಎಂದರೆ ಹೋಗಲಾಡಿಸುವವನು. ನಿಜವಾದ ಆತ್ಮ, ಸಂಪೂರ್ಣ ಆತ್ಮ, ಪವಿತ್ರ ಆತ್ಮದ ಸಾಕ್ಷಾತ್ಕಾರಕ್ಕೆ ಸಹಾಯ ಮಾಡುವ ಜ್ಞಾನೋದಯದ ಪ್ರಧಾನ ಗುರು. ಗುರುವು ಅವಿದ್ಯೆಯನ್ನು ಅಥವಾ ಅಜ್ಞಾನವನ್ನು ತೆಗೆದುಹಾಕುತ್ತಾನೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾನೇತ ಸರ್ವವಿಘ್ನ ಉಪಶಾಂತಯೇ. ಈ ಶ್ಲೋಕದ ಅರ್ಥ: ಶ್ವೇತವಸ್ತ್ರಧಾರಿಯೇ, ಸರ್ವವ್ಯಾಪ್ತನೇ, ಚಂದ್ರನಂತೆ ಕಾಂತಿಯುಳ್ಳವನೇ, ದಿವ್ಯ ಶರೀರನೇ, ಪ್ರಸನ್ನವಾದ ಮುಖವುಳ್ಳವನೇ, ಹೇ ಚತುರ್ಭುಜನೇ, ಭಗವಂತ, ನಮ್ಮನ್ನು ಸಕಲ ವಿಘ್ನಗಳಿಂದ ಕಾಪಾಡು. ಈ ಶ್ಲೋಕವು ಜೀವನದಲ್ಲಿ ಎದುರಿಸುತ್ತಿರುವ ಎಲ್ಲ ನಕಾರಾತ್ಮಕ ಪರಿಣಾಮಗಳನ್ನು ನಾಶ ಮಾಡಲು ಸಹಾಯ ಮಾಡುತ್ತದೆ. ಈ ಮಂತ್ರವು ಭಯ, ನೋವು ಮತ್ತು ಸಂಕಟವನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಒಬ್ಬ ವ್ಯಕ್ತಿಯು ಕೆಟ್ಟ ಕರ್ಮಗಳಿಗೆ ಒಳಗಾಗಿದ್ದರೂ ಸಹ ಈ ಮಂತ್ರವನ್ನು ಪಠಿಸುವುದರಿಂದ ಅವುಗಳನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈ ಶ್ಲೋಕದ ಅರ್ಥ, ವರಗಳನ್ನು ಕೊಡುವವಳು ಮತ್ತು ಇಷ್ಟಾರ್ಥಗಳನ್ನು ಪೂರೈಸುವವಳು ದೇವಿ ಸರಸ್ವತಿಗೆ ನಮಸ್ಕಾರಗಳು. ಓ ದೇವಿ, ನಾನು ನನ್ನ ಅಧ್ಯಯನವನ್ನು ಪ್ರಾರಂಭಿಸಿದಾಗ ದಯವಿಟ್ಟು ನನಗೆ ಯಾವಾಗಲೂ ಸರಿಯಾದ ತಿಳುವಳಿಕೆಯ ಸಾಮರ್ಥ್ಯವನ್ನು ದಯಪಾಲಿಸು. ಈ ಶ್ಲೋಕವನ್ನು ಮಕ್ಕಳು ದಿನನಿತ್ಯ ಅಧ್ಯಯನದ ಮೊದಲು ಹೇಳಬೇಕು. ಸರಸ್ವತಿಯು ಬ್ರಹ್ಮನ ಪತ್ನಿ, ಕಲಿಕೆಯ ದೇವತೆ ಮತ್ತು ವೇದಗಳ ತಾಯಿ. ಸರಸ್ವತಿಯನ್ನು ಋಗ್ವೇದದಲ್ಲಿ ನದಿಯಾಗಿ ಮತ್ತು ದೇವತೆಯಾಗಿ ಪ್ರತ್ಯೇಕ ಘಟಕವಾಗಿ ಉಲ್ಲೇಖಿಸಲಾಗಿದೆ. ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ. ಈ ಶ್ಲೋಕದ ಅರ್ಥ, ಕೈಗಳ ತುದಿಯಲ್ಲಿ ಲಕ್ಷ್ಮಿಯು, ಕೈಗಳ ಮಧ್ಯದಲ್ಲಿ ಸರಸ್ವತಿಯು, ಕೈಗಳ ಬುಡದಲ್ಲಿ ಪಾರ್ವತಿಯು ವಾಸಿಸುತ್ತಾರೆ. ಈ ಶ್ಲೋಕವನ್ನು ದಿನನಿತ್ಯ ಬೆಳಿಗ್ಗೆ ನಮ್ಮ ಕೈಗಳನ್ನು ನೋಡಿ ಪಠಿಸಬೇಕು. ಈ ಮಂತ್ರದಲ್ಲಿ ಸಂಪತ್ತು, ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ತರಲು ಲಕ್ಷ್ಮಿ, ಸರಸ್ವತಿ ಮತ್ತು ಗೌರಿಯ ಆಶೀರ್ವಾದವನ್ನು ಕೋರುವುದು. ಈ ಮಂತ್ರ ಪಠಣೆಯಿಂದ ನಮ್ಮಲ್ಲಿ ಮತ್ತು ನಮ್ಮ ಸುತ್ತಲಿನ ಜಗತ್ತಿನಲ್ಲಿ ದೈವಿಕ ಉಪಸ್ಥಿತಿಯನ್ನು ಗುರುತಿಸುವುದು. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣವೇ ನಮಃ. ಈ ಶ್ಲೋಕದ ಅರ್ಥ, ನಾಲ್ಕು ಕೈಗಳಿಂದ ಶಂಖವನ್ನು ಹೊತ್ತಿರುವ ಭಗವಂತ ಧನ್ವಂತರಿಗೆ ನಾನು ನಮಿಸುತ್ತೇನೆ. ಜಿಗಣೆ ಮತ್ತು ಅಮೃತದ ಮಡಿಕೆಯನ್ನು ಚರ್ಚಿಸುತ್ತೇನೆ. ಅವನ ಹೃದಯದಲ್ಲಿ ಅದ್ಭುತವಾದ ಬೆಳಕಿನ ಜ್ವಾಲೆಯು ಹೊಳೆಯುತ್ತದೆ. ಅವನ ತಲೆಯ ಸುತ್ತಲೂ ಬೆಳಕು ಮತ್ತು ಸುಂದರವಾದ ಕಮಲದ ಕಣ್ಣುಗಳು ಹೊಳೆಯುತ್ತಿರುವುದು ಕಂಡುಬರುತ್ತದೆ. ಅವರ ದಿವ್ಯ ನಾಟಕವು ಉರಿಯುತ್ತಿರುವ ಕಾಳ್ಗಿಚ್ಚಿನಂತೆ ಎಲ್ಲ ರೋಗಗಳನ್ನು ನಾಶಪಡಿಸುತ್ತದೆ. ಈ ಮಂತ್ರವನ್ನು ಒಳ್ಳೆಯ ಆರೋಗ್ಯಕ್ಕಾಗಿ ಪಠಿಸಬೇಕು. ಈ ಮಂತ್ರವನ್ನು ಪ್ರತಿದಿನ ಪಠಿಸುವುದರಿಂದ ನಮ್ಮ ದೇಹದಲ್ಲಿ ಮತ್ತು ಮಾನಸಿಕವಾಗಿ ಸಕಾರಾತ್ಮಕ ಅಂಶಗಳು ಹೆಚ್ಚಾಗುತ್ತದೆ. ನಮ್ಮ ಶರೀರದಲ್ಲಿರುವ ಅನಾರೋಗ್ಯದ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಕ್ರಮೇಣವಾಗಿ ಕಡಿಮೆಯಾಗುತ್ತದೆ ಮತ್ತು ಆರೋಗ್ಯವು ಕೂಡ ವೃದ್ಧಿಯಾಗುತ್ತದೆ.
ಭಗವಾನ್ ಧನ್ವಂತರಿಯ ಶಕ್ತಿಶಾಲಿ ಮಂತ್ರಗಳನ್ನು ಪಠಿಸುವುದರಿಂದ ಮಾನವರ ದುಃಖಗಳನ್ನು ನಿವಾರಿಸಲು ಮತ್ತು ಸಂತೋಷ ಮತ್ತು ಸಮೃದ್ಧಿಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಈ ಮಂತ್ರದ ಅರ್ಥ, ಓ ದೈವಿಕ ತಾಯಿ, ನಮ್ಮ ಹೃದಯಗಳು ಕತ್ತಲೆಯಿಂದ ತುಂಬಿವೆ. ದಯವಿಟ್ಟು ಈ ಕತ್ತಲೆಯನ್ನು ನಮ್ಮಿಂದ ದೂರವಿರಿಸಿ ಮತ್ತು ನಮ್ಮೊಳಗೆ ಪ್ರಕಾಶಮಾನವಾಗಿ ಮುನ್ನಡೆಯಿರಿ ಎಂದು. ಈ ಮಂತ್ರವನ್ನು ಪಠಿಸುವಾಗ ಉಂಟಾಗುವ ಕಂಪನಗಳು ನಮ್ಮ ಚಕ್ರಗಳನ್ನು ಸಕ್ರಿಯಗೊಳಿಸುತ್ತದೆ. ಇದನ್ನು ದಿನನಿತ್ಯ ಪಠಿಸುವುದರಿಂದ ನಮ್ಮ ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ, ನಮ್ಮ ಮನಸ್ಸನ್ನು ಶಾಂತಗೊಳಿಸುತ್ತದೆ, ಏಕಾಗ್ರತೆ ಹೆಚ್ಚಿಸುತ್ತದೆ ಮತ್ತು ನಕಾರಾತ್ಮಕ ಭಾವನೆ ತೆಗೆದುಹಾಕುತ್ತದೆ. ಗಾಯತ್ರಿ ಮಂತ್ರವನ್ನು ಸಾವಿತ್ರಿ ಮಂತ್ರ ಎಂದು ಕೂಡ ಕರೆಯಲಾಗುತ್ತದೆ. ನಾಲ್ಕು ವೇದಗಳನ್ನು ಒಳಗೊಂಡಿರುವ ಗಾಯತ್ರಿ ಮಂತ್ರವು ಅತ್ಯಂತ ಪವಿತ್ರವಾದದ್ದು. ಗಾಯತ್ರಿ ಮಂತ್ರವು ಶ್ರೇಷ್ಠ ಅದ್ಭುತವಾದ ಭಗವಾನ್ ಸೂರ್ಯನನ್ನು ಸ್ತುತಿಸುವಂತಹ ಮಂತ್ರವಾಗಿದೆ. ಈ ಮಂತ್ರವನ್ನು ದಿನಕ್ಕೆ 3 ಬಾರಿ 108 ಸಾರಿ ರುದ್ರಾಕ್ಷಿ ಅಥವಾ ತುಳಸಿ ಮಾಲೆಯಲ್ಲಿ ಜಪಿಸಬೇಕು. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಈ ಶ್ಲೋಕದ ಅರ್ಥ, ಹೇ ಅನ್ನಪೂರ್ಣೆ, ಶಂಕರನ ಪ್ರಾಣವಲ್ಲಭೆ ಆದ ನೀನು ನನ್ನ ಮನಸ್ಸಿನಲ್ಲಿ ಸದಾಕಾಲ ಇದ್ದು ನನಗೆ ಜ್ಞಾನ ಮತ್ತು ವೈರಾಗ್ಯದ ಭಿಕ್ಷೆಯನ್ನು ಕೊಟ್ಟು ಕಾಪಾಡು ಎನ್ನುವುದು. ಈ ಮಂತ್ರವನ್ನು ಪ್ರತಿದಿನ ಊಟ ಮಾಡುವ ಮುಂಚೆ ಪಠಿಸಬೇಕು. ನೀವು ನಿರಂತರವಾಗಿ ಅನ್ನಪೂರ್ಣ ಮಂತ್ರವನ್ನು ಜಪಿಸುತ್ತಿದ್ದರೆ ನಿಮ್ಮ ಸ್ಥಳದಲ್ಲಿ ಆಹಾರದ ಕೊರತೆ ಇರುವುದಿಲ್ಲ. ಅಡುಗೆ ಮಾಡುವಾಗ ಅನ್ನಪೂರ್ಣ ಮಂತ್ರವನ್ನು ಪಠಿಸಿದರೆ ಅದ್ಭುತವಾದ ಆಹಾರವನ್ನು ತಯಾರಿಸುತ್ತೀರಿ ಎಂದು ಹೇಳಲಾಗುತ್ತದೆ. ಶಿವನ ಶಕ್ತಿಯಾಗಿರುವ ಮಾತಾ ಪಾರ್ವತಿಯ ರೂಪಗಳಲ್ಲಿ ಅನ್ನಪೂರ್ಣವು ಒಂದು. ಅನ್ನ ಎಂಬ ಪದದ ಅರ್ಥ ಆಹಾರ. ಎರಡನೇ ಪದದ ಅರ್ಥ ಪೂರ್ಣ ಎಂದರೆ ಪೂರ್ಣ ಎಂದರ್ಥ. ಅನ್ನಪೂರ್ಣ ದೇವಿಯು ಎಲ್ಲ ಜೀವಿಗಳಿಗೆ ಆಹಾರವನ್ನು ನೀಡುತ್ತಾಳೆ ಮತ್ತು ಪೋಷಿಸುತ್ತಾಳೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ಈ ಶ್ಲೋಕದ ಅರ್ಥ, ಸತ್ಯ ಮತ್ತು ಧರ್ಮದ ರಕ್ಷಕನಾದ ಗೌರವಾನ್ವಿತ ರಾಘವೇಂದ್ರನನ್ನು ನಾನು ಆರಾಧಿಸುತ್ತೇನೆ. ಕಲ್ಪವೃಕ್ಷದಂತಿರುವ ಗೌರವಾನ್ವಿತ ರಾಘವೇಂದ್ರನಿಗೆ ನಮಸ್ಕರಿಸುತ್ತೇನೆ. ನಮ್ಮ ಕಾಮಧೇನುವಿನಂತಿರುವ ಶ್ರೀ ರಾಘವೇಂದ್ರರಿಗೆ ನಾನು ನಮಿಸುತ್ತೇನೆ. ಈ ಶ್ಲೋಕದ ಪಠಣೆಯಿಂದ ಕಲ್ಪವೃಕ್ಷ ಮತ್ತು ಕಾಮಧೇನುವಾಗಿರುವ ನಮ್ಮ ರಾಘವೇಂದ್ರ ಸ್ವಾಮಿಯವರು ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾರೆ. ಗುರು ರಾಘವೇಂದ್ರ ಅವರ ಶ್ಲೋಕ ಉತ್ತಮ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಶ್ಲೋಕವು ಜಗನ್ಮಾತೆ ಪಾರ್ವತಿಯ ಕುರಿತಾಗಿದೆ. ಸರ್ವಮಂಗಳಗಳಿಗೂ ಮಂಗಳಕರವಾದ, ಅಂದರೆ ಶಿವನ ಪತ್ನಿ, ಸಕಲ ಇಷ್ಟಾರ್ಥಗಳನ್ನು ಪೂರೈಸುವವಳೇ, ಮೂರು ಕಣ್ಣುಗಳುಳ್ಳ ಶಿವನ ಪತ್ನಿಯೇ, ಬಿಳಿ ಬಣ್ಣ ಹೊಂದಿದ ಗೌರಿಯೇ, ನಾರಾಯಣಿ ಅಂದರೆ ನಾರಾಯಣನ ಸಹೋದರಿ, ನಿನಗೆ ನನ್ನ ನಮಸ್ಕಾರಗಳು. ಸರ್ವಮಂಗಳ ಮಂಗಳೇ ಶಿವ ಮಂತ್ರವು ಮಾ ದುರ್ಗೆಗೆ ಸಮರ್ಪಿತವಾದ ಮಂತ್ರಗಳಲ್ಲಿ ಒಂದಾಗಿದೆ. ಈ ಮಂತ್ರವು ಎಷ್ಟು ಶಕ್ತಿಯುತವಾಗಿದೆ ಎಂದರೆ ಅದು ನಿಮಗೆ ಮಾ ದುರ್ಗೆಯ ಆಶೀರ್ವಾದವನ್ನು ಪೂರ್ಣ ಹೃದಯದಿಂದ ಮತ್ತು ಸ್ಥಿರತೆಯಿಂದ ಜಪಿಸಿದರೆ ಸಿಗುತ್ತದೆ. ಪ್ರತಿದಿನ ಬೆಳಗ್ಗೆ ಇದನ್ನು ಪಠಿಸುವುದರಿಂದ ನಿಮಗೆ ಶಾಂತಿ ಮತ್ತು ಜೀವನದಲ್ಲಿ ಯಶಸ್ಸು ಸಿಗುತ್ತದೆ. ನೀವು ಈ ಜಗತ್ತಿನಲ್ಲಿ ಆರಾಮದಾಯಕ ಮತ್ತು ಶಾಂತಿಯುತ ಜೀವನವನ್ನು ನಡೆಸಲು ಅನುವು ಮಾಡಿಕೊಡುವ ಸರಿಯಾದ ನಿರ್ಧಾರಗಳನ್ನು ಮಾಡಲು ಸಾಧ್ಯವಾಗುತ್ತದೆ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಈ ಶ್ಲೋಕದ ಅರ್ಥ, ಮನಸ್ಸಿನ ಆಲೋಚನೆಯಂತೆ ಚುರುಕಾದ, ಗಾಳಿಗಿಂತ ಹೆಚ್ಚು ವೇಗವುಳ್ಳ, ಇಂದ್ರಿಯಗಳನ್ನು ಜಯಿಸಿದವನು, ಬುದ್ಧಿವಂತರಲ್ಲಿ ಉತ್ತಮನಾದ, ವಾಯುವಿನ ಮಗನಾದ, ವಾನರ ಸೇನೆ ಮುಖ್ಯಸ್ಥನಾದ ಶ್ರೀರಾಮದೂತನಾದ ಆಂಜನೇಯ ಸ್ವಾಮಿಯನ್ನು ನಾನು ವಂದಿಸುತ್ತೇನೆ.
ಈ ಶ್ಲೋಕವು ಶ್ರೀ ಹನುಮಂತನಿಗೆ ಸಮರ್ಪಿತವಾದ ಶಕ್ತಿಶಾಲಿ ಮಂತ್ರವಾಗಿದೆ. ಈ ಶಕ್ತಿಯುತ ಮಂತ್ರವನ್ನು ಪಠಿಸುವ ಮೂಲಕ ಒಬ್ಬನು ತೊಂದರೆಗಳಿಂದ ಮುಕ್ತಿ ಹೊಂದುತ್ತಾನೆ ಮತ್ತು ಧನಾತ್ಮಕ ಶಕ್ತಿಯನ್ನು ಪಡೆಯುತ್ತಾನೆ. ಪ್ರತಿದಿನ ಬೆಳಗ್ಗೆ ಅಥವಾ ತೊಂದರೆಯಲ್ಲಿದ್ದಾಗ ಈ ಮಂತ್ರವನ್ನು ಪಠಿಸಬೇಕು ಅಥವಾ ಕೇಳಬೇಕು. ಈ ಮಂತ್ರ ಪಠಣೆಯಿಂದ ದೆವ್ವ ಮತ್ತು ಆತ್ಮಗಳು ಎಂದಿಗೂ ತೊಂದರೆಗೊಳಿಸುವುದಿಲ್ಲ.